ಒಂದು ಕಡೆ ಆಗಮಿಸಿಕೊಳ್ತಾರೆ ಜಟಕೇಶ್ವರ ಬೆಳಗೊಡ್ಲು.
ಸ್ಟಾಪ್ ಮಾಡಿದ್ರೆ ಅಲ್ಲಿ ಸ್ಟಾಪ್ ಆಗಿ ಮತ್ತೆ ಬರೋದಿಲ್ಲ.
ಎರಡು ತಂಡಗಳು ಆಗಮಿಸಿಕೊಂಡಿದೆ. ಟಾಸಿಗಾಗಿ ಎರಡು ತಂಡಗಳು ಕೂಡ ಈಗಾಗಲೇ ಒಂದು ಕಡೆ ಬಲಿಷ್ಠ ಎರಡು ತಂಡಗಳ ನಡುವೆ ಪಂದ್ಯ ಸಾಗಿ ಬರಲಿಕ್ಕಿದೆ. ಬೆಳಕೊಡ್ಲು ವರ್ಸಸ್ ತಳಸಾಣಿ ಎ ತಂಡಗಳು. ಹೊನ್ನಾವರದ ಬಲಿಷ್ಠ ತಂಡವಾದ ಒಂದು ಕಡೆ, ಇನ್ನೊಂದೆಡೆ ಬೈಂದೂರಿನ ಜಟಕೇಶ್ವರ ಬೆಳಕೊಡ್ಲು. ಎರಡು ತಂಡ ಕೂಡ ಆಗಮಿಸಿಕೊಳ್ತಾರೆ. ಮನುಷ್ಯ ಎಷ್ಟೇ ಸಿರಿವಂತನಾಗಿದ್ದರೂ, ಪ್ರಬಲನಾಗಿದ್ದರೂ ಅಹಂಕಾರಿಯಾಗಿರಬಾರದು. ಏಕೆಂದರೆ ಆತ ಹುಟ್ಟುವ ಮೊದಲು ಇರುವವರು ಯಾರು, ಸತ್ತ ಮೇಲೆ ಬರುವವರು ಯಾರು ಎಂಬುದನ್ನು ತಿಳಿ.
ಪಣ
ಒಂದು ಕಡೆ ದಕ್ಷಿಣ ಕನ್ನಡ ಮೂಲದ ಬೈಂದೂರು ಮೂಲದ ಬೆಳಕೊಡ್ಲು ತಂಡದ.
ಸ್ಟಾಪ್ ಹೆಂಗೆ ಮಾಡೋದು? ಸ್ಟಾಪ್ ಹೆಂಗೆ ಮಾಡೋದು?
ರವಿ, ಅದು ಸಂಖ್ಯೆ 5 ರಾಜಕಾರ.
ಸ್ಟಾಪ್ ಹೆಂಗೆ ಮಾಡೋದು? ಸ್ಟಾಪ್ ಹೆಂಗೆ ಮಾಡೋದು ಇದು?
ರೈಡಲ್ಲಿ ಕಮಲು. ಸೊ ಆದಿಶಕ್ತಿ ತಲಸಾಣಿ ತಂಡದ ಕಮಲು ಒಂದಂಕದ ಮೂಲಕ ಖಾತೆ ಆರಂಭ ಮಾಡಿಕೊಳ್ತಾ ಇದ್ದಾವೆ. ಮತ್ತೊಂದಂಕ ಇವಳಗ ತಂಡದ ಅಂಕಗಳು 2-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಡಲ್ಲಿ ನಾಗರಾಜ.
ರೈಟ್ ಅಲ್ಲಿ ಈಗಾಗಲೇ ಅನುಭವಿ ಆಟಗಾರ, ಉತ್ತಮವಾದ ಟ್ಯಾಕಲ್ ಕೂಡ ಮಂಜೂರ್ ಅವರಿಂದ ಸಿಂಗಲ್ ಆಂಕಲ್ ಹೋಲ್ಡ್. ರೈಟ್ ಅಲ್ಲಿ ಈಗಾಗಲೇ ಕಮಲು. ನಮ್ಮ ಪ್ರೇಕ್ಷಕರಿಗೆ ಇವನನ್ನು ನೋಡುತ್ತಾ ನೋಡುತ್ತಾ ಅಮಲು ಅಮಲು ಅಮಲು. ಅನುಭವಿ ಆಟಗಾರ ತಳಸಾಣಿ ತಂಡದ, ಆದಿಶಕ್ತಿ ತಳಸಾಣಿ ತಂಡದ ಚುರುಕಿನ ಆಟಗಾರನಾಗಿ ಈಗಾಗಲೇ ಸಂಖ್ಯೆ 143, 143. ಸುತಮಾನ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೊಂದು ಅಂಕ ಸೇರ್ಪಡೆ. 5-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 5-0. ಸೂಪರ್ ಟ್ಯಾಕಲ್ ಆನ್ ಆದ ಸಂದರ್ಭ. ಕಮಲು ಟಚ್ ಮಾಡುವ ಪ್ರಯತ್ನದಲ್ಲಿ ಉತ್ತಮವಾದ ಫುಟ್ ವರ್ಕಿಂಗ್ ಕೂಡ ಕಂಡು ಬರ್ತಾ ಇದೆ. ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ರವಿ. ಸಿದಾರಿ ರವಿ, ಅನುಭವಿ ಆಟಗಾರ. ಸುಬಡಗಲ್ ಆನ್ ಆಗಿದೆ. ರೈಟ್ನಲ್ಲಿ ನಾಗರಾಜ. ಹೊನ್ನಾವರ ಮೂಲದ ತಳಸಾಣಿ ಮೂಲದ ಆಟಗಾರರು. ಮತ್ತ ರವಿ ಬೈಂದೂರ.
Third raid.
ತುರ್ತು ಸಮಯ. Do or
Third raid.
Third raid. Do or die, ಆಡು ಇಲ್ಲವೇ ಮಡಿ. ಒಂದಂಕವನ್ನು ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ.
ರೈಟ್ನಲ್ಲಿ ರವಿ ಅದ್ಭುತವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಒಂದು ಕಡೆಗೆ ಬೋನಸ್ ಆದರೆ ಇನ್ನೊಂದು ಕಡೆಗೆ 1+2 3 ಪಾಯಿಂಟ್ ಆಲ್ ಎಂಟ್ರಿ. ಆಟಗಾರರಿಗೆ ತಂಡದ ಅಂಕಗಳು. ಲೈನ್ ರೆಫ್ರಿ ಹತ್ರ ಒಂದು ನೀರು ಬಾಟಲ್ ಹಾಗೂ ನಾಗರಾಜ ಸ್ಕಾಲರಣ ತಂಡದ ಅಂಕಗಳು. ಮೊದಲ ಅಂಕ ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಇನ್ನು ಅರ್ಧ ಸುತ್ತಿನ ಆಟ. ಒಂದು ಕಡೆ ನಾವೆಲ್ಲ ನೋಡ್ತಾ ಇದ್ದೇವೆ, ಒಂದು ಕಡೆ ಲೈನ್ ರೆಫ್ರಿಯಾಗಿ ಗಿರೀಶ್ ಹಾಗೂ ಇನ್ನೊಂದೆಡೆ ಸುರೇಶ್. ಇವರ ಕಣ್ಣುಗಳಿಗೆ ಸಿರ್ಸಿ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ. ಸಾರಿ ಸಾರಿ, ಸಿರ್ಸಿ ಅಲ್ಲ, ಸಿಸಿ ಕ್ಯಾಮೆರಾ. ಸಿರ್ಸಿ ಅಲ್ಲ, ಸಿಸಿ ಕ್ಯಾಮೆರಾ. ನಾಗರಾಜ್ ಒಬ್ಬ ಸುಸಾರಕ. ಈ ಬಾರಿ ಚುರುಕಿನ ಪ್ರತಿಭಾ ರಾಘು ಹಾಳೆಯ ಹುಲಿ ಅಂತ ಸಂಖ್ಯೆ 10ರ ಬೆಳೆಕೊಡ್ಲು ತಂಡದ ಅನುಭವಿ ಆಟಗಾರ. ಕಾದು ನೋಡಬೇಕಾಗಿದೆ. ಚುರುಕಿನ ಆಟಗಾರರಾಗಿ ಒಂದು ಕಡೆ ಜಟಕೇಶ್ವರ ಬೆಳೆಗೊಡ್ಲು ತಂಡದ ಅನುಭವಿ ಆಟಗಾರರಾಗಿ. ಮುಂದಿನ ಪಂದ್ಯಾಟ ಜಟಕೇಶ್ವರ ನೀರೋಡಿ ವರ್ಸಸ್ ಭೈರವೇಶ್ವರ ಗೆಳೆಯರ ಬಳಗ ಯಾಣ. ಯಾಣ ವರ್ಸಸ್ ನೀರೋಡಿ. ಮುಂದಿನ ಪಂದ್ಯಾಟ ರೆಡಿಯಾಗಿರಿ ಆದಷ್ಟು ಬೇಗ. ತದನಂತರದ ಪಂದ್ಯಾಟಕ್ಕಾಗಿ UNBA versus Chandramouleshwara Melinakeri B. ಈ ಎರಡು ತಂಡಗಳು ಕೂಡ ಆದಷ್ಟು ಬೇಗ ರೆಡಿಯಾಗಿರಬೇಕು. ಮತ್ತೊಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ 12-2 ಬಾರ ದೋನ.
11, 11, 11-2.
ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ 13-2.
ತುಳಿದು ಬಿಟ್ರು, ಅದೇ ತುಳಿದು ಬಿಟ್ರು.
13-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮನುಷ್ಯ ಎಷ್ಟೇ ಸಿರಿವಂತನಾಗಿದ್ದರೂ, ಪ್ರಬಲನಾಗಿದ್ದರೂ ಅಹಂಕಾರಿಯಾಗಿರಬಾರದು. ಏಕೆಂದರೆ ಆತ ಹುಟ್ಟುವ ಮೊದಲು ಹೆರುವವರು ಯಾರು, ಸತ್ತ ಮೇಲೆ ಹೊರುವವರು ಯಾರು ಎಂಬುದನ್ನು ತಿಳಿದಿರುವುದಿಲ್ಲ. ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆ ಎಂದು ಬದುಕಬೇಡ. ಬಿಟ್ಟು ಹೋದ ನಾಲ್ಕು ಜನ ನಿನ್ನನ್ನು ಹಿಂತಿರುಗಿ ನೋಡುವಂತೆ ಬದುಕು. ಸೋಲದೆ ಗೆದ್ದರೆ ಅದು ಮಂದಹಾಸ, ಸೋತು ಗೆದ್ದರೆ ಅದು 14-2 in favour of Adishakti Tolasani. 15-2ರಲ್ಲಿ ಮತ್ತೊಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೊಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಕೊನೆಯ 1 ನಿಮಿಷಗಳ ಆಟ ಬಾಕಿ ಇದೆ. Last 1 minutes. ಈಗಾಗಲೇ 1 + 2 3 point all entry. 19, 19-3. ಈಗಾಗಲೇ ಸರಿಸುಮಾರು 4 ಗಂಟೆಗೆ ಸರಿಯಾಗಿ ಇಲ್ಲಿಯ ಸ್ಥಳೀಯ ಪ್ರತಿಭೆ, ಕುಮಟಾ ಯಾಣ ಅಡಿಕೆ ಸಿಂಗರ್ ಆಗಿರುವಂತ ರವಿ ಬೋರೋಳಿರವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಯಾರು ಕೂಡ ಮನೆಗೆ ಹೋಗಬೇಡಿ. ಬರ್ತ್ಡೇ ಸಿಂಗರ್ ರವಿ ಕೂಡ ಆಗಮಿಸಿಕೊಳ್ಳಲಿಕ್ಕಿದ್ದಾರೆ. ಕಾದು ಇಲ್ಲೇ ಕೂತಿರಿ. ಅವರೊಂದು ಮಾತು ಹೇಳಿದ್ದಾರೆ, ನೆಕ್ಸ್ಟ್ ಹೇಳ್ತೇನೆ. 9-3. ಜಟಕೇಶ್ವರ ಬೆಳಗೊಡ್ಲು 3. ಎಸ್, ಇಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಈಗಾಗಲೇ ಹಲೋ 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 ಚರಣ್.